ಅಧಿಕ ಗೋಷ್ಠಿಯ ಉದ್ದೇಶ ಎಷ್ಟೇ ನನ್ನ ಸಮಾಜದ ಒಬ್ಬ ಎಂಬುವ ಯುವಕ ಚುತಾಪುರ ತಾಲೂಕಿನ ಬೆಳಗುಂಪಿ ಗ್ರಾಮದಲ್ಲಿ ಗುಂಡಿಯಲ್ಲಿ ಬಿದ್ದು ಸತ್ತು ಆ ಒಂದು ಸತ್ತು ಇದರಲ್ಲಿ ನಮ್ಮ ಸಮನ್ವಯ ಸಮಿತಿಯ ಮುಖಂಡ ಹವಣ್ಣ ಮ್ಯಾಕೇರಿಯವರು ನನ್ನನ್ನು ಫೋನ್ ಮಾಡ್ತಾರೆ ಅದರ ಮಾಹಿತಿ ಕೇಳ್ತಾರೆ ನನ್ನ ಸಮಾಜಕ್ಕಾಗಿ ನಾನು ಮಾಹಿತಿ ಕೊಡ್ತೀನಿ ಅಂತಿದ್ದು ನಿಜ ಕೊಟ್ಟಿದ್ದು ತುಣುಕಿಡಿಯೋ ಆದರೆ ತಾವು ತಮ್ಮ ಸಮಾಜದ ಹೆಸರು ಹೇಳಿ ಸಮಾಜದ ಒಂದು ಹೆಸರಿನ ಮೇಲೆ ಸತ್ತ ಮನಿತನದಲ್ಲಿ ರಾಜಕಾರಣಿ ಅಂತಂದರೆ ಇದು ನಾಚಿಕೇಡಿನ ಸಂಗತಿ ಯಾಕಂತಂದರೆ ಸಮಾಜದಲ್ಲಿ ಸತ್ತ ವ್ಯಕ್ತಿಗೆ ಮನೆಗೆ ಹೋಗಿ ಸಾಂತ್ವನ ಹೇಳೋದು ಅವರಿಗೆ ನ್ಯಾಯ ಕೊಡಿಸೋದು ಅವರಿಗೆ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಹೇಳೋದು ಅದನ್ನೆಲ್ಲ ಬಿಟ್ಟು ತಾನು ಸಮಾಜದ ಹೆಸರಿನ ಮೇಲೆ ಸತ್ತ ಹೆಸರಿನ ಮೇಲೆ ರಾಜಕೀಯ ಮಾಡಲಿಕ್ಕೆ ಹೊರಟು ಅವು ಯಾರ್ಯಾರಿಗೂ ಕರ್ಕೊಂಡು ಹೋಗಿ ಬಿ ಜೆ ಪಿ ಕೊಟ್ಟಿದ್ದು ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಂಡೋತಿ ಗ್ರಾಮದಲ್ಲಿ ಮತ್ತು ಕಾ ಕಾಗೋಡಿಯಲ್ಲಿ ಅಥವಾ ಕಾಟಂದೇವ್ರಹಳ್ಳಿಯಲ್ಲಿ ಕೊಟ್ಟಿರ್ತಕ್ಕಂಥ ಪರವಾನಿಗೆ ಪರವಾನಿಗೆ ಕೊಡಬಾಡ್ರಿ ಅಂತ ಹೇಳಿದ ತಡೆ ಅರ್ಜಿ ಹಾಕಿದ್ದು ನಾನು ಎರಡು ಸಾವಿರದ ಹದಿನೆಂಟು ಎಂಟು ನಾಲ್ಕು ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತು ಇವೆಲ್ಲ ನನಗೆ ಮಿಸ್ಯೂಸ್ ಮಾಡಿಕೊಂಡು ನಾನು ಸಮಾಜಕ್ಕಾಗಿ ನಾನು ಕೊಟ್ಟಿದ್ದು ನಾನು ತಪ್ಪ ನಾನು ಯಾವ್ದಾರ ಕೈ ಚಾಚಿನ ಇವತ್ತಿಗೆ ಒಂದು ರೂಪಾಯಿ ನಾನು ಯಾರ ಬೆಲೆ ತುಂಡಿದ್ದು ಇತಿಹಾಸದಲ್ಲಿ ಅಂತಂದ್ರೆ ನಿನ್ನ ಮೇಲೆ ಒಂದು ವರ್ಷ ದುಡ್ಯಕ್ಕೆ ನಾನು ರೆಡಿ ಒಂದು ವರ್ಷ ಯಾರು ಇಷ್ಟು ಮಂದಿ ಏನು ಮಾಡ್ಯಾರ ನಾನು ಯಾರ ಹತ್ರ ಒಂದು ಹತ್ತು ರೂಪಾಯಿ ತುಂಡಿದ್ದೆಂತಂದ್ರೆ ನಾನು ನಿಮ್ಮೇಲೆ ಒಂದು ವರ್ಷ ದುಡಿಯೋಕೆ ರೆಡಿ ಅರೆ ಮತ್ತೊಬ್ಬರು ನೀವು ಹಿರಿಯ ವಕೀಲರಿದ್ದೀರಿ ಪ್ರಿಯಾಂಕಾ ಖರ್ಗೆ ಜಿಂದಾಬಾದ್ ಪ್ರಿಯಾಂಕಾ ಖರ್ಗೆ ಜಿಂದಾಬಾದ್ ಜಿಂದಾಬಾದ್ ಅನ್ನೋದು ಜಯ ಘೋಷಣೆ ಹಾಕೋದು ನಿನಗೆ ಕೇಳಿ ಮಾಡ್ಬೇಕಾ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನೀವು ಬರ್ತಕ್ಕಂಥದ್ದು ಎಲ್ಲಿ ಬೆಳಗುಂಪ ಗ್ರಾಮಕ್ಕೆ ಹೋಗ್ಬೇಕಾಗಿತ್ತು ಸತ್ತೋನು ಮನೆಗೆ ಸಾಂತ್ವನ ಹೇಳಕ್ಕೆ ಹೋಗ್ಬೇಕಾಗಿತ್ತು ಅಥವಾ ಯಾವುದೋ ಒಂದು ರೀತಿ ಅಡ್ಡದ ಮೇಲೆ ಹೋಗಿ ನಿಂತು ಮಾತಾಡಬೇಕಾಗಿತ್ತು ಅರೆ ಯಾವನು ಇಲ್ಲ ಬಾಗೋಡಿ ಗ್ರಾಮಕ್ಕೆ ಬಂದು ನೀವು ಹೇಳಿದ ಮೇಲೆ ನೀನು ನನ್ನ ಹೆಸರು ಇಲ್ಲಿ ತೊಗೊಂಡು ಜಿಲ್ಲಾದಾಗ ದೇವಿಂದ್ರಣ್ಣಕಲ್ ಅಂತ ನೀವು ಹೇಳ್ತಿರಲ್ಲ ನೀನು ಒಬ್ಬ ವಕೀಲ ನನ್ನ ಹಿರಿಯ ಅದ ನಾನು ಹಿರಿಯರು ಇದ್ದೀರ ನನ್ನಗಿಂತೂ ನನ್ನ ಹೆಸರು ತೊಗೊಂಡು ನಾನು ಯಾವುದೇ ಮ್ಯಾನೇಜ್ ಮ್ಯಾನೇಜ್ ಅನ್ನೋ ಪದ ಅದು ನಿನಗೂ ಉಪಯೋಗ ಆಗ್ತದೆ ಅದು ನನಗಲ್ಲ ನಾನು ಒಬ್ಬರ ಕು ರೈತ ಕುಟುಂಬದಿಂದ ಬಂದವನು ರೈತನ ಮಗನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಅಂತ ಬಂದಾಗ ಸಮಾಜ ಅಂತ ಬಂದಾಗ ಸಮಾಜ ಕೆಲಸ ಮಾಡ್ತೇನೆ ಪಕ್ಷ ಅಂತ ಬಂದಾಗ ಪಕ್ಷದ ಕೆಲಸ ನಾ ಮಾಡಬಾರ್ದ ಪಕ್ ನನ್ನ ಪಕ್ಷದ ನಾ ಜೈ ಹೊಡ್ಯೆ ಕೇಳಬೇಕಾ ಪ್ರಿಯಾಂಕಾ ಖರ್ಗೆ ಅವರಲ್ಲಿ ಖರ್ಗೆ ಕುಟುಂಬದವರು ಇಂಥ ಹೇಡಿತನ ರಾಜಕಾರಣಿ ಮಾಡಿದವರಲ್ಲ ಯಾರಿಗೆ ಗುಂಡ ಇಟ್ಟು ರಾಜಕಾರಣ ಮಾಡಿದವರಲ್ಲ ಅವ್ರು ಏನೇ ಇದ್ದರು ನೀಟಾಗಿ ಒಂದು ಒಳ್ಳೆಯ ಒಂದು ರಾಜ್ಯದಲ್ಲಿ ಒಂದು ಸಂದೇಶ ಸಾರ್ತಾ ಇದ್ದಾರೆ ಅದು ಸಾಯಿಸ್ಕೊಳ್ಳೋದ್ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಕಪ್ ಚುಕ್ಕಿ ಹಚ್ಚಲಕ್ಕೆ ಬಂದು ಅರೆ ನಾ ಜಯ ಹುಡುಕಬೇಡ ಜೈ ಹೊಡ್ಯೋದನ್ನು ನಿಮ್ಗೆ ಕೇಳಿ ಹುಡುಕಬೇಕಾ ನಾನೇನು ಮ್ಯಾನೇಜರ್ಲಕ್ಕೆ ನಾನೇನು ಹನಿ ಟ್ರಾಪ್ ಮಾಡ್ದವ ನಾನೇನು ಮರಳಗಾಣಿಕೆ ಮಾಡೋಣ ನಾನೇನು ಗುಂಡಾನ ಅವೆಲ್ಲ ಅನ್ಕೊಂಡು ನಿನ್ನ ಮೇಲೆ ಗೌರವ ಅದ ಎಳಸಂಗಿ ಸಾಹೇಬ್ರೆ ಅವಣ್ಣ ಮ್ಯಾಕೇರಿ ನನ್ನ ಹೆಸರು ಮಿಸ್ಯೂಸ್ ಮಾಡಿಕೊಂಡು ಸಮಾಜಕ್ಕಾಗಿ ನಾನು ಈಗನು ಸಿದ್ಧ ಇದ್ದೀನಿ ಸಮಾಜಕ್ಕಾಗಿ ಹೋರಾಟ ಮಾಡ್ಲಾಕ ನಾನು ವಿಟ್ಟಲ್ಲಿ ಅನ್ಯಾಯಿ ವಿಟ್ಟಲ್ಲಿವರು ಜೊತೆಗೂಡಿ ನಾವು ಕೆಲಸ ಮಾಡಿದವ್ರು ಈಗನು ಅನ್ಯಾಯ ಅಂತ ಅಂದಾಗ ನಾನು ಧ್ವನಿ ಹತ್ತಲಕ್ಕ ನಾನು ರೆಡಿ ಆದರೆ ಪಕ್ಷ ಅಂತ ಬಂದಾಗ ನಾನು ಪಕ್ಷದ ನಿಷ್ಠವಂತ ಕಾರ್ಯಕರ್ತ ಮತ್ತು ಆ ಪಕ್ಷದಲ್ಲಿ ಸಿದ್ಧಾಂತದ ಬಗ್ಗೆ ನನಗೆ ಯಾಕಂದರೆ ಈಗಾಗಲೇ ನಾವು ರಾಜ್ಯ ಮಟ್ಟದ ತರಬೇತಿ ಪಡ್ಕೊಂಡವರು ಪಕ್ಷದ ಬಗ್ಗೆ ನಾನು ಸೇವಾದಳದ ತಾಲೂಕು ಅಧ್ಯಕ್ಷನಿದ್ದೇನೆ ರಾಜ್ಯ ಮಟ್ಟದ ತರಬೇತಿ ಒಂದು ಚಿಕ್ಕಮಗ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರನಲ್ಲಿ ಐದು ದಿವಸ ತರಬೇತಿ ಪಡ್ಕೊಂಡಿದ್ದೀವಿ ಮತ್ತು ನಾವು ಬೆಳಗಾವದಲ್ಲಿ ತರಬೇತಿ ನಾನು ತರಬೇತಿ ಪಡ್ಕೊಂಡು ಮಾತನಾಡೋ ನಾನು ಎಲ್ಲಿ ಪಕ್ಷದ ಬ ಸಿದ್ಧಾಂತ ಪಕ್ಷದ ಬಗ್ಗೆ ನನಗೆ ಬಂದಾಗ ನಾನು ಗೌರವಿಸ್ಬೇಕಾಗ್ತದೆ ನಾನು ಒಂದು ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಹಂಗೆ ಯಾರಿಗೋ ಅಧಿಕಾರಿಗಳಿಗೆ ಅನ್ಸಲಕ್ಕೋಗಿದ್ರೆ ನೀವು ಇನ್ನೊಂದು ಕೇಳ್ತೀರಿ ಶಂಕರ್ ಗೌಡ ಅಂದು ಶಂಕರ್ ಗೌ ಶಂಕರ್ನಾಗ ಇಂದು ಶಂಕರ್ ಗೌಡ ಅಂತ ನಿಮ್ಮ ಪತ್ರಿಕೆಯಲ್ಲಿ ಬಂತು ಆ ಶಂಕರಗೌಡನಂದು ಒಬ್ಬ ಅಧಿಕಾರಿಗೆ ನೀವು ವಾಪಸ್ ಕೊಡೋದು ನೀವು ಕೊಟ್ಟು ಭಿಕ್ಷೆ ಅವರಿಗೆ ಒಬ್ಬ ದಕ್ಷ ಆಡಳಿತಾಧಿಕಾರಿ ಅವರು ಇವತ್ತು ಅವ್ರ ಬಗ್ಗೆ ಹಿನ್ನೆಲೆಯನ್ನು ತಿಳ್ಕೊಬೇಕು ಸ ಡಿ ಎಸ್ ಪಿ ಶಂಕರ್ ಗೌಡವರು ಸರ್ಕಾರಿ ಶಾಲೆಗೆ ಅವ್ರು ಆಸ್ತಿ ಕೊಟ್ಟಂಥವ್ರು ನಿಮ್ಗೆ ಅವರು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ ನಾನು ಹೇಳಿದ್ದೀನಿ ನಾನು ಬರ್ತೀನಿ ಬರೀಬೇಕು ನಿಮ್ಮದು ಬಣ್ಣ ಬಯಲಿ ಮಾಡ್ತೀನಿ ಇದು ನಾನು ಕೌಂಟರ್ ಮಾಡಿ ಬಂದೀನಿ ನಾಳೆ ದಿನದಾಗ ನೀವು ಯಾರು ಈ ಟಿಪ್ಪರ್ ಎಷ್ಟವ ನಿಮ್ಮ ನಂಬರ್ಗಳು ಸಾತ್ ನೀವು ಯಾರ್ಯಾರು ಪಾರ್ಟ್ನರ್ಶಿಪ್ ಇದ್ದೀರಿ ನಿಮ್ಮ ಪರ್ಸೆಂಟೇಜ್ ಏನದ ಅದು ನನಗೂ ಗೊತ್ತದ ನನ್ನ ಮೇಲೆ ಪೂರ್ಣ ಮಾಹಿತಿ ಅದ ಅದಕ್ಕೂ ಒಂದಿನ ಬಹಿರಂಗ ಮಾಡ್ತೀನಿ ಅವ್ರಿಗೆ ಹೇಳಕ್ಕೆ ಒಂದೇ ಇಚ್ಛೆ ನಾನು ಯಾವ ಮ್ಯಾನೇಜರ್ ಅಂತಕ್ಕಂಥ ಪದ ಬಳಸಿರಿ ಒಂದೇ ಒಂದು ತೋರಿಸ್ತೀರಿ ಒಂದು ದಕ್ಕೋದವ್ರ ಮೇಲೆ ಆಗಲಿ ಒಂದು ಅಧಿಕಾರಿಗಳ ಮೇಲೆ ಆಗಲಿ ನಾನು ಒಂದು ರೂಪಾಯಿ ತಿಂದಿದ್ದು ನಂದು ನಾನು ಸ್ವಾಭಿಮಾನಿ ನಾನು ಇವತ್ತಿಗೂ ನಾನು ಹೊಲದಲ್ಲಿ ಕೆಲಸ ಮಾಡೋನು ನಾನು ನಾ ಮ್ಯಾನೇಜ್ ನನಗೆ ಗೊತ್ತಿಲ್ಲ ಅದು ನಾ ಹಾನಿ ಟ್ರಾಪ್ ಮಾಡವಲ್ಲ ನಾ ಗುಂಡ ಇಲ್ಲ ನಾನು ಒಬ್ಬ ಸಮಾಜ ಸೇವಕ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅರೆ ಜಿಂದಾಬಾದ್ ಜಿಂದಾ ಜಿಂದಾಬಾದ್ ನಿನ ಕೇಳಿ ಅಣ್ಣ ನನಗೆ ಗೌರವ ಅದ ಹರಿಗೇರ ಕುಟುಂಬದ ಮೇಲೆ ಅವ್ರ ಅಭಿಮಾನಿಯಾಗಿ ನಾವು ಕೆಲಸ ಮಾಡ್ತೀವಿ ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ ನಾನು ಜೈ ಹುಡಿಬಾರ್ದೆ ಇವಾಗ ಜೇನ ಹುಡಿತೀನಿ ಮ್ಯಾಲ ಇಟ್ಕೊಂಡು ಗುಣದಾಡ್ತೀನಿ ನೀನು ಯಾರು ನಾನು ಕೇಳೋ ನೀವ್ಯಾರು ನಿಮ್ಗೆ ಕೇಳಿ ಮಾಡ್ಬೇಕು ನಾನು ಅದಕ್ಕೆ ಗೌರವಾನ್ವೇತ ನೀವೇನು ವಕೀಲರಿದ್ದೀರಿ ಅದು ಗೌರವ ಕೊಟ್ಟು ಬಾಯಾದಂತೆ ಎಲ್ಲರಿಗೆ ಹರಿಬಿಟ್ಟು ಮಾತಾಡಬೇಡ್ರಿ ದಯವಿಟ್ಟು ಆ ಖರ್ಗೆ ಅವ್ರದ್ದು ನೀವು ಇನ್ನೊಂದು ಸಲ ಕೇಳ್ರಿ ಖರ್ಗೆ ಅವರು ಒಂದು ಸಲ ಹಣ್ಣುಗುಂಟಿ ಗ್ರಾಮದ ನಮ್ಮ ಪೊಲೀಸ್ ಸಮಾಜ ಫೋನ್ ಮಾಡ್ತಾನೆ ಸರ್ ನಾನು ಬದುಕಬೇಕು ನಾನು ರೇತಿ ಹುಡಿಬೇಕು ಯಾಕಪ್ಪ ನಿನಗೆ ಬೇರೆ ಕೆಲಸ ಏನಿಲ್ಲನು ಬೇರೆ ಮಾಡಿ ಉಣದ್ ಕಲೀರಿ ಒಂದು ವೇಳೆ ರೀತಿಯ ವಿಷಯ ಮಾತಾಡಿದ್ರೆ ನಿಮ್ಗೆ ಜೈಲಿಗೆ ಕಳ್ಸ್ತೀನಂತ ಪ್ರಿಯಾಂಕಾ ಖರ್ಗೆ ಅವರು ಇವತ್ತು ಅದೆಲ್ಲ ಸುಳ್ಳು ಆರೋಪ ಮಾಡಿ ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕಾ ಖರ್ಗೆ ಅಂತ ಎಲ್ಲರೂ ಒಂದು ನೀವು ಹೇಳೋ ಪ್ರಕಾರ ರೇತಿ ಯಾರು ಹೇಳತ್ತಿನಲ್ರಿ ಈಗೇನು ನನ್ನ ಮೇಲೆ ಆರೋಪ ಮಾಡಿರಿ ಅದು ಸತ್ಯ ಗುರುವಾದ ಯಳಸಂಗಿ ಸಾಹೇಬ್ರೆ ಪ್ರಿಯಾಂಕಾ ಖರ್ಗೆ ಜಿಂದಾಬಾದ್ ಪ್ರಿಯಾಂಕಾ ಖರ್ಗೆ ಜಿಂದಾಬಾದ್ ಅಂತ ಹೇಳಿರಿ ಪುಡಾರಿ ನಾವು ಪುಡಾರಿಗಳಲ್ಲ ನಾವು ಗುಂಡಾಗಳಲ್ಲ ಸಾಮಾನ್ಯ ಕಾರ್ಯಕರ್ತರು ಸಾಮಾಜಿಕ ನ್ಯಾಯದ ಪರ ನಾವು ಹೋರಾಟ ಮಾಡೋಂಥವ್ರು ನಾನು ಹಿಟ್ಟಲ್ಲಿವರು ಅನಾಯಿ ಯಾವಂದಿಗೂ ಕೂಡ ನಾನು ಹೋರಾಟದಲ್ಲಿ ಭಾಗಿಯಾದವನು ನಮ್ಮ ಸಾಬ್ ಇದೆ ಹೇಳಿವ ಬದುಕುವ ನಾಯಕಿಗಳಾಗಬೇಡ್ರಿ ಬದಲಾಯಿಸುವ ಗಣತರ್ಯಾರ ಅದಕ್ಕೆ ನಾವು ಒತ್ತು ಅಂಥ ವ್ಯಕ್ತಿ ನಾನು ನನ್ನ ಬಗ್ಗೆ ಎಲ್ಲ ಸಲ್ಲದ ಸುಳ್ಳು ಆರೋಪ ಮಾಡಿ ನೀವು ಹೇಳ್ತಿರಲ್ಲ ನಿಮಗೆ ಕೇಳಿ ಜೈಕಾರ ಹಾಕೋದಲ್ಲ ನೀವು ಏನು ಮಾಡಿರಿ ನಿಮ್ಮಲ್ಲಿ ಬಿಟ್ಟಿದ್ದು ನೀವು ದೊಡ್ಡವರು ಇದ್ದೀರಿ ಹಿರಿಯರು ಇದ್ದೀರಿ ಗೌರವ ಕೊಡ್ಲತ್ತೀನಿ ಆ ಗೌರವ ಇಟ್ಕೊಂಡು ನೀವು ಕೊಟ್ಟಂಥ ಶಬ್ದ ಅದು ವಾಪಾಸ್ ತಗೊಂಡು ನಾನು ಕ್ಷಮೆ ಕೇಳಬೇಕು